Drone Prathap Big Boss season 10. ಪ್ರತಾಪ್ ಅವರನ್ನು ತುಂಬಾ ದಿನ ಇಷ್ಟಪಡುತ್ತಿದ್ದಾರೆ. ಕೆಲವು ಜನರ ಅವರು ನಾಟಕ ಆಡ್ತಿದ್ದಾರೆ ಎಂದು ಹೇಳುತ್ತಾರೆ. ದಯವಿಟ್ಟು ವಿಡಿಯೋಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Big boss ಮನೆಗೆ ಪ್ರತಾಪ್ ಅವರ ತಂದೆ ತಾಯಿ ಬಂದಿರುತ್ತಾರೆ. ಅವರ ತಂದೆ ತಾಯಿ ಸರಳವಾಗಿ ಬಂದಿರುತ್ತಾರೆ. ಪ್ರತಾಪ್ ಅವರು 3 ವರ್ಷಗಳ ನಂತರ ತಂದೆ ತಾಯಿಯನ್ನು ನೋಡುತ್ತಾರೆ. ತಮ್ಮ ತಂದೆ ತಾಯಿಯನ್ನು ನೋಡಿದ ತಕ್ಷಣ ಪ್ರತಾಪ್ ಅವರು ಅಳುತ್ತಾರೆ. ಪ್ರತಾಪ್ ಅವರ ತಾಯಿ ಅವರು ಅಳುವುದನ್ನು ನೋಡಿ ಸಮಾಧಾನ ಮಾಡಿದರು. ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಇಬ್ಬರೂ ಪ್ರತಾಪ್ ಅವರಿಗೆ ಸಮಾಧಾನ ಮಾಡಿದರು. ಪ್ರತಾಪ್ ಅವರು ತಮ್ಮ ತಾಯಿಯ ತೊಡೆ ಮೇಲೆ ಮಲಗಿದರು. ತಾಯಿ ಅವರಿಗೆ ಕ್ಷಮೆ ಕೇಳಿದರು. ಅವರ ತಂದೆ ಆಗೋದೆಲ್ಲ ಒಳ್ಳೆಯದಿಗೆ ಎಂದು ಹೇಳಿದರು. ಪ್ರತಾಪ್ ಅವರ ತಂದೆ ನನ್ನ ಮಗ ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳಿದರು. Big boss ಮನೆಯಲ್ಲಿ ಇರುವ ಎಲ್ಲರಿಗೂ ತಲೆ ಬಾಗಿ ನಮಸ್ಕಾರ ಮಾಡಿದರು. ಮತ್ತು ಮಗನಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದರು. ಪ್ರತಾಪ್ ಅವರ ತಂದೆ ತಾಯಿ ಇಬ್ಬರೂ ಎಲ್ಲರನ್ನೂ ಚೆನ್ನಾಗಿ ಮಾತನಾಡಿಸಿದರು. ಮತ್ತು ಮಗನಿಗೆ ಧೈರ್ಯ ಜೊತೆ ಸುಮ್ಮ ಸುಮ್ಮನೆ ಅಳಬಾರದು ಎಂದು ಹೇಳಿದರು. ಮತ್ತು ಸಂಗೀತ್ ಅವರನ್ನು ಮಾತನಾಡಿದರು. ಮತ್ತು big boss ಮನೆಗೆ ಪ್ರತಾಪ್ ಅವರ ಡ್ರೋನ್ ಸಹ ಬರುತ್ತದೆ. ಆಗ ಪ್ರತಾಪ್ ಅವರಿಗೆ ತುಂಬಾ ಖುಷಿಯಾಗುತ್ತದೆ. ಮತ್ತು big boss ಮನೆಯ ಎಲ್ಲರಿಗೂ ತೋರಿಸುತ್ತಾರೆ. ಕೆಲವರು ಪ್ರತಾಪ್ ಅವರು ಕರುಣೆ ಬರಲ್ಲಿ ಎಂದು ಈ ರೀತಿ ಆಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ನಿಮ್ಮ ಪ್ರಕಾರ ಈ ವಿಷಯ ಸರಿಯೇ ಅಥವಾ ತಪ್ಪೇ ಕಾಮೆಂಟ್ ಮಾಡಿ. ನಿಮಗೆ ಯಾವ ಪ್ಲೇಯರ್ ಇಷ್ಟ ಎಂದು ಕಾಮೆಂಟ್ ಮಾಡಿ.